Hi friends, Nutri Expertಗೆ ಸ್ವಾಗತ. ನಾನು ರಿಜಿಸ್ಟರ್ಡ್ ಡಯಟಿಷಿಯನ್ ನಿರ್ಮಲಾ. ನನ್ನ ಸಬ್ಸ್ಕ್ರೈಬರ್ ಒಬ್ಬರು ವೆಯ್ಟ್ ಗೇನ್ ಆಗೋದಕ್ಕೆ ಒಂದು ರೆಸಿಪಿನ ತೋರಿಸಿ, ಅದು ಕಡಿಮೆ ಖರ್ಚಿನಲ್ಲಿ ಮನೇಲಿ ಸಿಗುವಂಥ ಪದಾರ್ಥಗಳಿಂದ ಮಾಡುವಂಥದ್ದು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಮಾರ್ಕೆಟಲ್ಲಿ ಹೆಚ್ಚು ದುಡ್ಡು ಕೊಟ್ಟು ಸಪ್ಲಿಮೆಂಟು ಅಥವಾ ಪ್ರೋಟೀನ್ ಪೌಡರ್ನ ತರೋ ಬದಲಿಗೆ ಈ ಥರ ನೀವು ಮಾಡಿ ತಗೊಳ್ಳೋದ್ರಿಂದ ಖಂಡಿತ ನಿಮ್ಮ ವೆಯ್ಟು ಜಾಸ್ತಿ ಆಗುತ್ತೆ. ಇದರ ಜೊತೆಗೆ ಈ ವಿಡಿಯೋದಲ್ಲಿ ನಾನು ತಿಳಿಸಿರುವಂತಹ ಕೆಲವು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಿಮಗೆ 100% ರಿಸಲ್ಟ್ ಖಂಡಿತ ಸಿಗುತ್ತೆ. ಶುರು ಮಾಡೋಣ. ಈ ಸ್ಮೂತಿಗೆ ಬೇಸ್ನ ರೆಡಿ ಮಾಡ್ಕೋಬೇಕು ಅಂದರೆ ಅದಕ್ಕೆ ಒಂದು ಒಳ್ಳೆಯ ಕಾರ್ಬೋಹೈಡ್ರೇಟ್ ಬೇಕು. ಸೊ ಹಾಗಾಗಿ ಇಲ್ಲಿ ನಾನು 30 ಗ್ರಾಮ್ನಷ್ಟು ಓಟ್ಸ್ನ ತೊಗೊಂಡಿದ್ದೀನಿ. ಓಟ್ಸಲ್ಲಿ ಒಳ್ಳೆಯ ಪ್ರೋಟೀನು, ಸಾಲ್ಯುಬಲ್ ಫೈಬರು, ಆ್ಯಂಟಿ ಆಕ್ಸಿಡೆಂಟ್ ಹೆಚ್ಚಾಗಿರೋದ್ರಿಂದ ಇದು ಒಳ್ಳೆಯ ಕನ್ಸಿಸ್ಟೆನ್ಸಿ ಜೊತೆಗೆ ನಮಗೆ ಬೇಕಾಗಿರುವಂಥ ಕ್ಯಾಲರೀಸ್ನ ಕೊಡುತ್ತೆ. ಇಲ್ಲಿ ನಾನು ಇನ್ಸ್ಟೆಂಟ್ ಓಟ್ಸ್ ಅಂದರೆ ಕ್ವಾಕರ್ ಓಟ್ಸ್ನ ಯೂಸ್ ಮಾಡ್ತಿರೋದ್ರಿಂದ ಬೇಗ ಡೈಜೆಷನ್ ಕೂಡ ಆಗುತ್ತೆ. ಸೆಕೆಂಡ್ ಇಂಗ್ರೀಡಿಯೆಂಟ್ ಆಗಿ ಇಲ್ಲಿ ಒಂದು ಸ್ಪೂನಷ್ಟು ಚಿಯಾ ಸೀಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಚಿಯಾ ಸೀಡ್ಸಲ್ಲಿ ಒಳ್ಳೆಯ ಒಮೆಗಾ 3 ಫ್ಯಾಟಿ ಆಸಿಡ್ ಜೊತೆಗೆ ಕ್ಯಾಲ್ಶಿಯಂ ಕೂಡ ಇರೋದ್ರಿಂದ ಇದು ಮಸಲ್ನ ರಿಪೇರ್ ಮತ್ತು ಬಿಲ್ಡ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹೃದಯದ ಆರೋಗ್ಯಕ್ಕೆ ಹಾಗೆಯೇ ನಮ್ಮ ಬ್ರೈನು ಚೆನ್ನಾಗಿ ಆಕ್ಟಿವ್ ಆಗಿರೋದಕ್ಕೆ ಈ ಚಿಯಾ ಸೀಡ್ಸು ತುಂಬಾ ಒಳ್ಳೆಯದು. ಈಗ ಒಂದು 6ರಿಂದ 7 ಬೀಜ ತೆಗೆದಿರೋಂತಹ ಹಸಿ ಖರ್ಜೂರನ ಉಪಯೋಗಿಸ್ತಾ ಇದ್ದೀನಿ. ಇದು ನಮ್ಮ ಕಾನ್ಸ್ಟಿಪೇಷನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನೀವು ಯಾವಾಗ ಪ್ರೋಟೀನ ಹೆಚ್ಚಾಗಿ ತಗೋತೀರೋ ಆಗ ಮಲಬದ್ಧತೆ ಜಾಸ್ತಿ ಆಗೋ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಈ ಥರ ಡೇಟ್ಸ್ನ ತಗೊಳ್ಳೋದ್ರಿಂದ ಕಾನ್ಸ್ಟಿಪೇಷನ್ ಅನ್ನೋದು ಕೂಡ ಕಡಿಮೆ ಮಾಡಬಹುದು. ಈಗ ಇದಕ್ಕೆ ನಾನು 200 mlನಷ್ಟು ಸ್ವಲ್ಪ ಕ್ರೀಮ್ ಅಂದರೆ ಕೆನೆ ಇರುವಂತಹ ಹಾಲನ್ನು ಉಪಯೋಗಿಸ್ತಾ ಇದ್ದೀನಿ. ನೀವೇನಾದರೂ ನಂದಿನಿ ಉಪಯೋಗಿಸೋ ಹಾಗಿದ್ರೆ ನಂದಿನಿ ರೆಡ್ ಪ್ಯಾಕೆಟ್ನ ಯೂಸ್ ಮಾಡ್ಕೋಬಹುದು. ಸೊ ಅದನ್ನು ಒಂದು 2 ನಿಮಿಷ ನೀವು ಚೆನ್ನಾಗಿ ಕುದಿಸಿದ್ರೆ ನಿಮಗೆ ಮೇಲ್ಗಡೆ ಕೆನೆ ಕಟ್ಟುತ್ತೆ. ಸೊ ಈ ಕೆನೆ ಇರುವಂತಹ ಆ ಹಾಲನ್ನು ಉಪಯೋಗಿಸೋದ್ರಿಂದ ನಿಮಗೆ ಕ್ಯಾಲರೀಸ್ ಜೊತೆಗೇನೆ ಒಳ್ಳೆಯ ಕೊಬ್ಬಿನಾಂಶ ಕೂಡ ಸಿಗುತ್ತೆ. ಈ ಥರ ಕಾರ್ಬೋಹೈಡ್ರೇಟು, ಪ್ರೋಟೀನು, ಫ್ಯಾಟ್ನ ಬ್ಯಾಲೆನ್ಸ್ ಮಾಡೋದ್ರಿಂದ ನಿಮ್ಮ ವೆಯ್ಟು ಜಾಸ್ತಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ನಾನು ಕೊಡ್ತಿರೋಂಥ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗ್ತಿದ್ರೆ ಮರೀದಿರ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ಥರ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಅಂದರೆ ಕೊಲೆಸ್ಟ್ರಾಲ್ ಆಗಲಿ, ಡಯಾಬಿಟೀಸ್ ಆಗಲಿ, ಥೈರಾಯ್ಡ್ ಆಗಲಿ, ವೆಯ್ಟ್ ಗೇನ್ ಆಗಲಿ, ವೆಯ್ಟ್ ಲಾಸ್ ಆಗಲಿ, ಇಂಥ ಹಲವಾರು ಸಮಸ್ಯೆಗಳಿಗೆ ನೀವು ಮಾಡುವಂತಹ ಅಡುಗೆಯಲ್ಲೇ ಪರಿಹಾರನ ಕಂಡುಕೋಬಹುದು. ಹೇಗೆ ಅಂತ ತಿಳ್ಕೋಬೇಕು ಅಂದರೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಇದಕ್ಕೆ ಒಂದು ಸ್ಪೂನು ಅಂದರೆ 8ರಿಂದ 10 ಒಣ ದ್ರಾಕ್ಷಿನ ಹಾಕಿದ್ದೀನಿ. ಇದೆಲ್ಲನೂ 30ರಿಂದ 40 ನಿಮಿಷ ಹಾಲಲ್ಲಿ ಚೆನ್ನಾಗಿ ನೆನಿಬೇಕು. ಈ ಸ್ಮೂತಿಯಲ್ಲಿ 100ರಿಂದ 150 ಗ್ರಾಮ್ನಷ್ಟು ಚೆನ್ನಾಗಿ ಹಣ್ಣಾಗಿರುವಂತಹ ಈ ಥರದ ಚುಕ್ಕೆ ಬಾಳೆಹಣ್ಣನ್ನು ಉಪಯೋಗಿಸ್ತಾ ಇದ್ದೀನಿ. ಇದರಲ್ಲಿ ಕಾರ್ಬೋಹೈಡ್ರೇಟು ಹೆಚ್ಚಾಗಿರೋದ್ರಿಂದ ಸ್ಟ್ಯಾಮಿನಾನ ಇಂಪ್ರೂವ್ ಮಾಡುತ್ತೆ. ಹಾಗೆಯೇ ಇದರಲ್ಲಿ ಪೊಟ್ಯಾಷಿಯಮು, ಮೆಗ್ನೀಷಿಯಮು, ವಿಟಮಿನ್ ಸಿ ಹಾಗೆ B6 ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡಿ BPನ ಕಂಟ್ರೋಲ್ ಮಾಡೋದ್ರ ಜೊತೆಗೆ ಮಸಲ್ಸ್ನ ರಿಲ್ಯಾಕ್ಸ್ ಮಾಡಿ ಮೂಡ್ನ ಇಂಪ್ರೂವ್ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಒಂದು ಮಿಕ್ಸಿ ಜಾರ್ಗೆ 30 ಗ್ರಾಮ್ನಷ್ಟು ಹುರಿದಿರುವಂತಹ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಈ 30 ಗ್ರಾಮ್ನಲ್ಲಿ ನಿಮಗೆ ಒಂದು ಮೊಟ್ಟೆಯಷ್ಟು ಪ್ರೋಟೀನ್ ಸಿಗುತ್ತೆ. ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಈಗ ಇದಕ್ಕೆ ಬಾಳೆಹಣ್ಣನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದು ಸ್ಮೂತ್ ಪೇಸ್ಟ್ ಆದಮೇಲೆ ನಾವು ನೆನೆಸ್ಕೊ ಇಟ್ಕೊಂಡಿದ್ವಲ್ಲ ಓಟ್ಸು ಡೇಟ್ಸ್ದು ಮಿಶ್ರಣ ಇತ್ತಲ್ಲ, ಇದನ್ನು ಹಾಕ್ಕೊಂಡು ಸ್ಮೂತ್ ಪೇಸ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಇದನ್ನು ರುಬ್ಕೋಬೇಕಾಗತ್ತೆ. ಇದನ್ನು ನೀವು ಏನಾದರೂ ಮೊದಲನೇ ಸತಿ ತೊಗೊಳ್ತಿದ್ರೆ ಕಡಲೆ ಬೀಜನ 5 ಗ್ರಾಮ್ ಅಂದರೆ ಒಂದು ಸ್ಪೂನಿಂದ ಶುರು ಮಾಡಿ ಒಂದೊಂದು ವಾರ ನಿಮಗೆ ಹಾಕ್ತಾ ಇದ್ದಂಗೆ ಅದ್ರ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋತಾ ಹೋಗಿ. ನಿಮಗೆ ಒಂದೇ ಸತಿ 30 ಗ್ರಾಮ್ ತೊಗೊಳೋದಕ್ಕೆ ಕಷ್ಟ ಆದರೆ ಈ ಥರನೂ ನೀವು ಮಾಡ್ಬೋದು. ಇಲ್ಲಿ ನಾನು ತೋರಿಸ್ತಿರುವಂತಹ ಇಷ್ಟು ಇಂಗ್ರೀಡಿಯೆಂಟ್ನ ಉಪಯೋಗಿಸ್ಕೊಂಡ್ರೆ ನಿಮಗೆ 300 ml ಅಷ್ಟು ಸ್ಮೂದಿ ರೆಡಿ ಆಗುತ್ತೆ. ಈಗ ಇದನ್ನು ಒಂದು ಸರ್ವಿಂಗ್ ಗ್ಲಾಸ್ಗೆ ಹಾಕ್ಕೊಳ್ಳೋಣ. ಇದ್ರ ಮೇಲೆ ನಾನು ಒಂದು ಸ್ಪೂನಷ್ಟು ಹನಿ ಹಾಗೆಯೇ ಸ್ವಲ್ಪ ಪಂಪ್ಕಿನ್ ಸೀಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ ಗಾರ್ನಿಷಿಂಗ್ಗೆ. ನಿಮ್ಮ ಮನೇಲಿದ್ದರೆ ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ಅವಾಯ್ಡ್ ಮಾಡ್ಬೋದು. ಈ ಸ್ಮೂದಿ 550ರಿಂದ 600 ಕ್ಯಾಲರೀಸ್ನ ಕೊಟ್ಟರೆ 22ರಿಂದ 24 ಗ್ರಾಮ್ನಷ್ಟು ಪ್ರೋಟೀನ್ನ ಕೊಡುತ್ತೆ. ಈ ಸ್ಮೂತಿನ ದಿನಕ್ಕೆ 2 ಸತಿ ಅಂದರೆ ಮಧ್ಯಾಹ್ನ ಊಟಕ್ಕೆ 1.5 ಗಂಟೆ ಮುಂಚೆ ತಗೋಬೇಕು ಮತ್ತು ರಾತ್ರಿ ನೀವು ಮಲ್ಗಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ತಗೊಳ್ಳೋದ್ರಿಂದ ನೀವು ಖಂಡಿತ ವೆಯ್ಟು ಜಾಸ್ತಿ ಮಾಡ್ಕೋತೀರ. ಅದ್ರ ಜೊತೆಗೆ ಇಲ್ಲಿ ತೋರಿಸ್ತಿರುವಂಥ ಈ ಎಲ್ಲ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಿಮ್ಮ ವೆಯ್ಟ್ ಗೇನ್ ಇನ್ನೂ ಈಸಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಊಟನ ಮಿಸ್ ಮಾಡಬಾರ್ದು. ಊಟಕ್ಕೆ ಅರ್ಧ ಗಂಟೆ ಮುಂಚೆ ನೀರನ್ನು ಕುಡಿಬಾರ್ದು. ತರಕಾರಿಗಳನ್ನು ಊಟದ ಕೊನೆಯಲ್ಲಿ ತಗೋಬೇಕು. ಸ್ಯಾಲಡ್ಸ್ನು ಅಷ್ಟೇ ಊಟದ ಕೊನೆಯಲ್ಲಿ ತಗೋಬೇಕು. ಅದ್ರ ಜೊತೆಗೆ ವ್ಯಾಯಾಮದಲ್ಲಿ ವಾರಕ್ಕೆ 3 ದಿವಸ ಸ್ಟ್ರೆಂತ್ ಟ್ರೈನಿಂಗ್ ಎಕ್ಸಸೈಸ್ನ ಮಾಡೋದ್ರಿಂದ ನಿಮ್ಮ ಮಸಲ್ಸು ಬಿಲ್ಡ್ ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಸಕ್ಕರೆನ ಅವಾಯ್ಡ್ ಮಾಡಿ ಹಣ್ಣು ಬದಲಿಗೆ ಹಣ್ಣಿನ ರಸನ ತಗೊಳ್ಳಿ. ಇದ್ರ ಜೊತೆಗೆ 8 ಗಂಟೆಗಳ ಒಳ್ಳೆಯ ನಿದ್ದೆ ನಿಮ್ಮ ವೆಯ್ಟ್ ಗೇನನ್ನು ಮತ್ತಷ್ಟು ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ರೆಸಿಪಿನ ಫಾಲೋ ಮಾಡಿ ನೀವು ಎಷ್ಟು ವೆಯ್ಟ್ ಗೇನ್ ಮಾಡಿದ್ರಿ ಅಥವಾ ನಿಮಗೆ ಹೇಗೆ ಅನ್ನಿಸ್ತು ಈ ರೆಸಿಪಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.